ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಿದ್ಯೇಶ್ವರ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಹಿಂದಿನ ಭಾಗದಲ್ಲಿ ಶಿವ ಶಿವನು ವಿಷ್ಣು ಮತ್ತು ಬ್ರಹ್ಮ ಇಬ್ಬರ ನಡುವೆ ಯಾ ಶಿವನ ವಿಷಯ ರೂಪದ ಕುರಿತಾಗಿ ನಡೆಯುತ್ತಿದ್ದ ವಾದವಿವಾದಗಳ ನಡುವೆ ಸಂದರ್ಭದಲ್ಲಿ ಉನ್ನತವಾದ ಜ್ಯೋತಿಸ್ತಂಭವಾಗಿ ಪ್ರಕಟವಾಗುತ್ತಾನೆ. ಅದರ ಮೂಲವನ್ನಾಗಲಿ ಅದರ ಅಗ್ರಭಾಗವನ್ನಾಗಲಿ ಕಾಣಲಾಗದೆ ವಿಷ್ಣು ಮತ್ತು ಬ್ರಹ್ಮರು ಶಿವನ ಬಳಿಗೆ ಮರಳಿ ಬಂದಾಗ ಶಿವನು ಅವರೆದುರು ಸಾಕಾರ ರೂಪದಿಂದ ಪ್ರತ್ಯಕ್ಷನಾಗಿ ಲಿಂಗವು ತನ್ನ ನಿರಾಕಾರ ನಿಷ್ಕಲ ಸ್ವರೂಪವೆಂದು ಹಾಗೂ ವಿಗ್ರಹ ಸ್ವರೂಪದಲ್ಲಿ ತಾನು ಕಾಣುವುದು ವಾಸ್ತವವಾಗಿ ಸಾಕಾರ ಹಾಗೂ ಅಥವಾ ಸಕಲ ಸ್ವರೂಪವೆಂದು ತಿಳಿಸಿ ತನ್ನನ್ನು ನಿಷ್ಕಲವಾದ ಲಿಂಗರೂಪದಲ್ಲಾಗಲಿ ಹಾಗೂ ಸಾಕಾರವಾದ ವಿಗ್ರಹ ರೂಪದಲ್ಲಾಗಲಿ ಪೂಜಿಸಬಹುದೆಂದು ಆ ಬ್ರಹ್ಮ ವಿಷ್ಣು ಇಬ್ಬರಿಗೂ ಹೇಳಿ ತನ್ನ ಎರಡು ಸ್ವರೂಪಗಳ ಭಿನ್ನತೆಯನ್ನು ವಿವರಿಸುತ್ತಿರುವನು. ಬ್ರಹ್ಮ ಮತ್ತು ವಿಷ್ಣು ಇಬ್ಬರು ಕೇಳುತ್ತಾರೆ, ಪ್ರಭು, ಸೃಷ್ಟಿಯೇ ಮೊದಲಾದ ಐದು ಕಾರ್ಯಗಳ ಲಕ್ಷಣಗಳೇನು? ಇದನ್ನು ನಮಗಿಬ್ಬರಿಗೂ ತಿಳಿಸು. ಆಗ ಭಗವಾನ್ ಶಿವನು ಹೇಳುತ್ತಾನೆ, ನನ್ನ ಕರ್ತವ್ಯಗಳನ್ನು ತಿಳಿದುಕೊಳ್ಳುವುದು ಅತ್ಯಂತ ಗಹನವಾಗಿದೆ. ಹೀಗಿದ್ದರೂ ಕೃಪಾಪೂರ್ವಕವಾಗಿ ನಿಮಗೆ ಅವುಗಳ ವಿಚ ವಿಷಯದಲ್ಲಿ ಹೇಳುತ್ತಿದ್ದೇನೆ. ಬ್ರಹ್ಮ ಅಚ್ಯುತರೇ, ಸೃಷ್ಟಿ, ಪಾಲನೆ, ಸಂಹಾರ, ತಿರೋಭಾವ ಮತ್ತು ಅನುಗ್ರಹ ಇವು ಐದು ಜಗತ್ತಿನ ಸಂಬಂಧವಾದ ನಿತ್ಯ ಸಿದ್ಧ ನನ್ನ ಕಾರ್ಯಗಳಾಗಿವೆ. ಪ್ರಪಂಚದ ರಚನೆಯ ಪ್ರಾರಂಭವನ್ನು ಸರ್ಗ ಅಥವಾ ಸೃಷ್ಟಿ ಎಂದು ಹೇಳಲಾಗುತ್ತದೆ. ನನ್ನಿಂದ ಪಾಲಿತವಾದ ಸೃಷ್ಟಿಯು ಸುಸ್ಥಿರವಾಗಿ ಇರುವುದು ಅದರ ಸ್ಥಿತಿಯಾಗಿದೆ. ಅದರ ವಿನಾಶವೇ ಸಂಹಾರವಾಗಿದೆ. ಪ್ರಾಣಗಳ ಉತ್ಕ್ರಮಣವನ್ನು ತಿರೋಭಾವವೆಂದು ಹೇಳುತ್ತಾರೆ. ಇವೆಲ್ಲದರಿಂದ ಬಿಡುಗಡೆ ಹೊಂದುವುದೇ ನನ್ನ ಅನುಗ್ರಹವಾಗಿದೆ. ಹೀಗೆ ನನ್ನ ಐದು ಕಾರ್ಯಗಳಾಗಿವೆ. ಸೃಷ್ಟಿಯಾದಿ ನಾಲ್ಕು ಕಾರ್ಯಗಳು ಪ್ರಪಂಚ ವಿಸ್ತಾರ ಪ್ರಪಂಚದ ವಿಸ್ತಾರ ಮಾಡುವುದಾಗಿದೆ. ಐದನೆಯದಾದ ಅನುಗ್ರಹವು ಮೋಕ್ಷದ ಕಾರಣವಾಗಿದೆ. ಅದು ಸದಾ ನನ್ನಲ್ಲಿ ಅಚಲ ಭಾವದಿಂದ ಸ್ಥಿರವಾಗಿರುತ್ತದೆ. ನನ್ನ ಭಕ್ತರಾದವರು ಈ ಐದೂ ಕಾರ್ಯಗಳನ್ನು ಐದು ಭೂತಗಳಲ್ಲಿ ನೋಡುತ್ತಾರೆ. ಸೃಷ್ಟಿಯನ್ನು ಭೂತಲದಲ್ಲಿಯೂ, ಸ್ಥಿತಿಯನ್ನು ನೀರಿನಲ್ಲಿಯೂ, ಸಂಹಾರವನ್ನು ಅಗ್ನಿಯಲ್ಲಿಯೂ, ತಿರೋಭಾವವನ್ನು ವಾಯುವಿನಲ್ಲಿಯೂ, ಅನುಗ್ರಹವನ್ನು ಆಕಾಶದಲ್ಲಿಯೂ ಸ್ಥಿತವಾಗಿದೆ.
ಪೃಥಿವಿಯಿಂದಲೇ ಎಲ್ಲರ ಸೃಷ್ಟಿಯಾಗುತ್ತದೆ. ಜಲದಿಂದ ಎಲ್ಲರ ವೃದ್ಧಿ ಹಾಗೂ ಜೀವನ ರಕ್ಷಣೆಯಾಗುತ್ತದೆ. ಬೆಂಕಿಯು ಎಲ್ಲವನ್ನೂ ಸುಟ್ಟು ಬಿಡುತ್ತದೆ. ವಾಯುವು ಎಲ್ಲವನ್ನೂ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಕೊಂಡು ಹೋಗುತ್ತದೆ. ಆಕಾಶವು ಎಲ್ಲರನ್ನೂ ಅನುಗ್ರಹಿಸುತ್ತದೆ. ವಿದ್ವಾಂಸರಾದವರು ಈ ವಿಷಯವನ್ನು ಹೀಗೆ ತಿಳಿದುಕೊಳ್ಳಬೇಕು. ಈ ಐದು ಕೃತ್ಯಗಳನ್ನು ನಡೆಸಲಿಕ್ಕಾಗಿಯೇ ನನಗೆ ಐದು ಮುಖಗಳಿವೆ. ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಮುಖಗಳು ಮತ್ತು ಅವುಗಳ ನಡುವೆ ಐದನೆಯದು. ಮಕ್ಕಳಿರ, ನೀವಿಬ್ಬರು ತಪಸ್ಸು ಮಾಡಿ ಪರಮೇಶ್ವರನಾದ ನನ್ನನ್ನು ಪ್ರಸನ್ನಗೊಳಿಸಿ ಸೃಷ್ಟಿ ಮತ್ತು ಸ್ಥಿತಿ ಎಂಬ ಎರಡು ಕಾರ್ಯಗಳನ್ನು ಪಡೆದುಕೊಂಡಿರುವಿರಿ. ಅಂದರೆ ಚತುರ್ಮುಖ ಬ್ರಹ್ಮನಿಗೆ ಸೃಷ್ಟಿಯ ಕಾರ್ಯವು ಹಾಗೂ ಮಹಾವಿಷ್ಣುವಿಗೆ ಸ್ಥಿತಿಯ ಕಾರ್ಯವನ್ನು ನೀಡಲಾಗಿದೆ. ಇವೆರಡೂ ನನಗೆ ಬಹಳ ಪ್ರಿಯವಾಗಿವೆ. ಹೀಗೆಯೇ ನನ್ನ ವಿಭೂತಿ ಸ್ವರೂಪ ರುದ್ರ ಮತ್ತು ಮಹೇಶ್ವರ ಇವರಿಬ್ಬರು ಎರಡು ಬೇರೆ ಉತ್ತಮ ಕೃತ್ಯ, ಸಂಹಾರ ಮತ್ತು ತಿರೋಭಾವವನ್ನು ನನ್ನಿಂದ ಪಡೆದುಕೊಂಡಿರುವರು. ಆದರೆ ಅನುಗ್ರಹವೆಂಬ ಕೃತ್ಯವು ಬೇರೆ ಯಾರೂ ಪಡೆದಿಲ್ಲ. ರುದ್ರ ಮತ್ತು ಮಹೇಶ್ವರರು ತಮ್ಮ ಕರ್ಮವನ್ನು ಮರೆಯುವುದಿಲ್ಲ. ಅದಕ್ಕಾಗಿ ನಾನು ಅವರಿಗೆ ನನ್ನ ಸಮಾನತೆಯನ್ನು ಕರುಣಿಸಿರುವೆನು. ಅವರು ರೂಪ, ವೇಷ, ಕೃತ್ಯ, ವಾಹನ, ಆಸನ ಮತ್ತು ಆಯುಧ ಇವುಗಳಲ್ಲಿ ನನಗೆ ಸಮಾನರಾಗಿದ್ದಾರೆ. ಹಿಂದೆ ನಾನು ಉಪದೇಶಿಸಿದ ನನ್ನ ಸ್ವರೂಪಭೂತವಾದ ಮಂತ್ರವು ಓಂಕಾರ ರೂಪದಿಂದ ಪ್ರಸಿದ್ಧವಾಗಿದೆ. ಅದು ಮಹಾ ಮಂಗಲಕಾರಿ ಮಂತ್ರವಾಗಿದೆ. ಮೊಟ್ಟ ಮೊದಲು ನನ್ನ ಮುಖದಿಂದ ಓಂಕಾರವು ಪ್ರಕಟವಾಯಿತು. ಅದು ನನ್ನ ಸ್ವರೂಪದ ಬೋಧವನ್ನು ಮಾಡಿಸುವುದಾಗಿದೆ. ಓಂಕಾರವು ವಾಚಕವಾಗಿದ್ದು ನಾನು ವಾಚ್ಯನಾಗಿದ್ದೇನೆ. ಈ ಮಂತ್ರವು ನನ್ನ ಸ್ವರೂಪವೇ ಆಗಿದೆ. ಪ್ರತಿನಿತ್ಯವೂ ನಿರಂತರವಾಗಿ ಓಂಕಾರವನ್ನು ಸ್ಮರಿಸುವುದರಿಂದ ಸದಾ ನನ್ನ ಸ್ಮರಣೆಯಾಗುವುದು. ನನ್ನ ಉತ್ತರವರ್ತಿ ಮುಖದಿಂದರೆ ಉತ್ತರ ಭಾಗದ ಮುಖದಿಂದ ಆಕಾರದ, ಪಶ್ಚಿಮದ ಮುಖದಿಂದ ಉಕಾರದ, ದಕ್ಷಿಣದ ಮುಖದಿಂದ ಮಕಾರದ, ಪೂರ್ವವರ್ತಿ ಮುಖದಿಂದ ಬಿಂದುವಿನ ಹಾಗೂ ಮಧ್ಯವರ್ತಿ ಮುಖದಿಂದ ನಾದದ ಪ್ರಾಕಟ್ಯವಾಯಿತು. ಹೀಗೆ ಐದು ಅವಯವಗಳಿಂದ ಯುಕ್ತವಾದ ಓಂಕಾರದ ವಿಸ್ತಾರವಾಯಿತು. ಇವೆಲ್ಲ ಅವಯವಗಳಿಂದ ಏಕೀಭೂತವಾಗಿ ಅದು ಪ್ರಣವ ಅಥವಾ ಓಂ ಎಂಬ ಏಕಾಕ್ಷರವಾಯಿತು. ಈ ನಾಮರೂಪಾತ್ಮಕ ಜಗತ್ತು, ಉತ್ಪನ್ನವಾದ ವೇದಗಳು, ಸ್ತ್ರೀ ಪುರುಷ ವರ್ಗರೂಪಿ ಎರಡು ಪಂಗಡಗಳು ಈ ಪ್ರಣವ ಮಂತ್ರದಿಂದ ವ್ಯಾಪ್ತವಾಗಿವೆ. ಈ ಮಂತ್ರವು ಶಿವ ಮತ್ತು ಶಕ್ತಿಯ ಬೋಧಕವಾಗಿವೆ. ಇದರಿಂದಲೇ ನನ್ನ ಸಕಲ ರೂಪದ ಬೋಧಕವಾದ ಪಂಚಾಕ್ಷರ ಮಂತ್ರದ ಉತ್ಪತ್ತಿಯಾಯಿತು. ಅದು ಅಕಾರಾದಿ ಕ್ರಮದಿಂದ ಮತ್ತು ಮಕಾರಾದಿ ಕ್ರಮದಿಂದ ಕ್ರಮಶಃ ಪ್ರಕಾಶಿತವಾಯಿತು.
ಓಂ ನಮಃ ಶಿವಾಯ ಇದೇ ಪಂಚಾಕ್ಷರ ಮಂತ್ರವಾಗಿದೆ. ಈ ಪಂಚಾಕ್ಷರ ಮಂತ್ರದಿಂದಲೇ ಮಾತೃಕಾ ವರ್ಣಗಳು ಪ್ರಕಟವಾದವು. ಅವು ಪಂಚಭೇದ ಅವುಗಳಲ್ಲಿ ಪಂಚಭೇದಗಳಿವೆ. ಅದರಿಂದಲೇ ಶಿರೋ ಮಂತ್ರ ಸಹಿತ ತ್ರಿಪದ ಗಾಯತ್ರಿಯು ಪ್ರಾಕಟ್ಯವಾಯಿತು. ಇಲ್ಲಿ ಐದು ಮೂಲಭೂತ ಸ್ವರಗಳಾದ ಆ, ಇ, ಉ, ರು, ರ ಇವುಗಳನ್ನು ಐದು ಭೇ ಪಂಚಭೇದಗಳೆಂದು ಹೇಳಲಾಗುವುದು. ಈ ಗಾಯತ್ರಿಯಿಂದ ಸಂಪೂರ್ಣ ವೇದಗಳು ಪ್ರಕಟವಾಗಿವೆ ಹಾಗೂ ಆ ವೇದಗಳಿಂದ ಕೋಟ್ಯಾವಧಿ ಮಂತ್ರಗಳು ಹೊರಟಿವೆ. ಆಯಾ ಮಂತ್ರಗಳಿಂದ ಬೇರೆ ಬೇರೆ ಕಾರ್ಯಗಳು ಸಿದ್ಧವಾಗುತ್ತವೆ. ಆದರೆ ಈ ಪ್ರಣವ ಮತ್ತು ಪಂಚಾಕ್ಷರಿಯಿಂದ ಸಮಸ್ತ ಮನೋರಥಗಳು ಸಿದ್ಧವಾಗುತ್ತವೆ. ಈ ಮಂತ್ರ ಸಮುದಾಯದಿಂದ ಭೋಗ ಮತ್ತು ಮೋಕ್ಷ ಎರಡೂ ಸಿದ್ಧವಾಗುತ್ತವೆ. ನನ್ನ ಸಕಲ ಸ್ವರೂಪಕ್ಕೆ ಸಂಬಂಧವುಳ್ಳ ಎಲ್ಲ ಮಂತ್ರರಾಜಗಳು ಸಾಕ್ಷಾತ್ ಭೋಗಗಳನ್ನು ಕೊಡುವಂತಹುದು ಹಾಗೂ ಶುಭಕಾರಕ ಮೋಕ್ಷಪ್ರದವಾಗಿವೆ. ನಂದಿಕೇಶ್ವರರು ಹೇಳುತ್ತಾರೆ. ಅನಂತರ ಜಗದಂಬೆ ಪಾರ್ವತಿಯ ಜೊತೆಗೆ ಕುಳಿತಿರುವ ಗುರುವರಿಯ ಮಹಾದೇವನು ಉತ್ತರಾಭಿಮುಖವಾಗಿ ಕುಳಿತಿರುವ ಬ್ರಹ್ಮ ವಿಷ್ಣು ಇವರನ್ನು ಉತ್ತರೀಯದಿಂದ ಆಚ್ಛಾದನೆ ಮಾಡಿ ತಲೆಯ ಮೇಲೆ ತನ್ನ ಕರಕಮಲವನ್ನಿರಿಸಿ ನಿಧಾನವಾಗಿ ಉಚ್ಚರಿಸುತ್ತಾ ಅವರಿಗೆ ದಿವ್ಯ ಮಂತ್ರವನ್ನು ಉಪದೇಶ ಮಾಡಿದನು. ಮಂತ್ರ ತಂತ್ರದಲ್ಲಿ ಹೇಳಿರುವ ವಿಧಿಯನ್ನು ಪಾಲಿಸಿ ಮೂರು ಬಾರಿ ಮಂತ್ರವನ್ನು ಉಚ್ಚರಿಸಿ ಭಗವಾನ್ ಶಿವನು ಅವರಿಬ್ಬರಿಗೂ ಅವರಿಬ್ಬರು ಶಿಷ್ಯರಿಗೆ ಮಂತ್ರದೀಕ್ಷೆಯನ್ನು ಕೊಟ್ಟನು. ಮತ್ತೆ ಆ ಶಿಷ್ಯರು ಅಂದರೆ ಬ್ರಹ್ಮ ವಿಷ್ಣು ಇಬ್ಬರು ಗುರುದಕ್ಷಿಣೆಯಾಗಿ ತಮ್ಮನ್ನೇ ಸಮರ್ಪಿಸಿಕೊಂಡು ಎರಡೂ ಕೈಗಳನ್ನು ಜೋಡಿಸಿ ಸಮೀಪದಲ್ಲಿ ನಿಂತುಕೊಂಡು ಆ ದೇವೇಶ್ವರ ಜಗದ್ಗುರುವನ್ನು ಸ್ತೋತ್ರ ಮಾಡಿದರು. ಆಗ ಬ್ರಹ್ಮ ಮತ್ತು ವಿಷ್ಣು ಇಬ್ಬರು ಹೇಳಿದರು, ಪ್ರಭೋ, ನಿಷ್ಕಲ ರೂಪನಾದ ನಿನಗೆ ನಮಸ್ಕಾರವು. ನಿಷ್ಕಲ ತೇಜದಿಂದ ಪ್ರಕಾಶಿತನಾಗಿರುವ ನಿನಗೆ ನಮಸ್ಕಾರ. ಎಲ್ಲರ ಸ್ವಾಮಿಯಾದ ನಿನಗೆ ನಮಸ್ಕಾರ. ಸರ್ವಾತ್ಮನಾದ ನಿನಗೆ ನಮಸ್ಕಾರ. ಅಥವಾ ಸಕಲ ಸ್ವರೂಪನಾದ ಮಹೇಶ್ವರನಿಗೆ ನಮಸ್ಕಾರವು. ಪ್ರಣವ ವಾಚ್ಯಾರ್ಥನಾದ ನಿನಗೆ ನಮಸ್ಕಾರ. ಪ್ರಣವ ಲಿಂಗವುಳ್ಳ ನಿನಗೆ ನಮಸ್ಕಾರ. ಸೃಷ್ಟಿ ಸ್ಥಿತಿ ಸಂಹಾರ ತಿರೋಭಾವ ಅನುಗ್ರಹ ಮಾಡುವ ನಿನಗೆ ನಮಸ್ಕಾರ. ಪಂಚಮುಖವುಳ್ಳ ಪರಮೇಶ್ವರನಿಗೆ ನಮಸ್ಕಾರ. ಪಂಚ ಬ್ರಹ್ಮ ಸ್ವರೂಪಿ ಪಂಚಕೃತ್ಯವನ್ನು ಮಾಡುವ ನಿನಗೆ ನಮಸ್ಕಾರ. ನೀನು ಎಲ್ಲರ ಆತ್ಮನಾಗಿದ್ದು ಬ್ರಹ್ಮನಾಗಿರುವೆ. ಗುಣ ಶಕ್ತಿಗಳು ಅನಂತವಾಗಿವೆ. ನಿನಗೆ ನಮಸ್ಕಾರವಿರಲಿ. ನಿನಗೆ ಸಕಲ ಮತ್ತು ನಿಷ್ಕಲ ಎರಡು ರೂಪಗಳಿವೆ. ನೀನು ಸದ್ಗುರು ಹಾಗೂ ಶಂಭುವಾಗಿರುವೆ. ನಿನಗೆ ನಮಸ್ಕಾರ ಮಾಡುತ್ತೇವೆ.
ಈ ಪದ್ಯಗಳಿಂದ ತಮ್ಮ ಗುರು ಮಹೇಶ್ವರನನ್ನು ಸ್ತುತಿಸಿ ಬ್ರಹ್ಮ ಮತ್ತು ವಿಷ್ಣು ಅವನ ಚರಣಗಳಲ್ಲಿ ನಮಸ್ಕರಿಸಿದರು. ಆಗ ಮಹೇಶ್ವರನು ಹೇಳಿದನು, ಆರ್ದ್ರ ನಕ್ಷತ್ರದಿಂದ ಕೂಡಿದ ಚತುರ್ದಶಿಯಂದು ಪ್ರಣವವನ್ನು ಜಪಿಸಿದರೆ ಅದು ಅಕ್ಷಯ ಫಲವನ್ನು ಕೊಡುವುದು. ಸೂರ್ಯ ಸಂಕ್ರಾಂತಿಯುಕ್ತ ಮಹಾ ಆರ್ದ್ರಾ ನಕ್ಷತ್ರದಲ್ಲಿ ಒಮ್ಮೆ ಮಾಡಿದ ಪ್ರಣವದ ಜಪವು ಕೋಟಿ ಪಟ್ಟು ಜಪದ ಫಲವನ್ನು ಕೊಡುವುದು. ಮೃಗಶಿರ ನಕ್ಷತ್ರದ ಕೊನೆಯ ಭಾಗ ಹಾಗೂ ಪುನರ್ವಸುವಿನ ಮೊದಲ ಭಾಗದಲ್ಲಿ ಪೂಜೆ, ಹೋಮ, ತರ್ಪಣ ಮುಂತಾದವುಗಳಿಗೆ ಆರ್ದ್ರಾ ನಕ್ಷತ್ರದಂತೆಯೇ ಫಲ ದೊರೆಯುವುದೆಂದು ತಿಳಿಯಬೇಕು. ನನ್ನ ಅಥವಾ ನನ್ನ ಲಿಂಗದ ದರ್ಶನವನ್ನು ಪ್ರಭಾತ ಕಾಲದಲ್ಲಿ, ಅಂದರೆ ಪ್ರಾತಃ ಮತ್ತು ಸಂಗಮ ಅಂದರೆ ಮಧ್ಯಾಹ್ನದ ಪೂರ್ವಕಾಲದಲ್ಲಿ ಮಾಡಬೇಕು. ನನ್ನ ದರ್ಶನ ಪೂಜೆಗಾಗಿ ಚತುರ್ದಶಿ ತಿಥಿಯು ನಿಶೀಥ ವ್ಯಾಪಿನಿ ಅಥವಾ ಪ್ರದೋಷ ವ್ಯಾಪಿನಿಯಾಗಿರಬೇಕು. ಏಕೆಂದರೆ ಪರಿವರ್ತಿನಿ ತಿಥಿಯಿಂದ ಕೂಡಿದ ಚತುರ್ದಶಿಯನ್ನೇ ಪ್ರಶಂಸಿಸಲಾಗಿದೆ. ಪೂಜೆ ಮಾಡುವವರಿಗೆ ನನ್ನ ಮೂರ್ತಿ ಮತ್ತು ಲಿಂಗ ಎರಡೂ ಸಮಾನವಾಗಿವೆ. ಹೀಗಿದ್ದರೂ ಮೂರ್ತಿಗಿಂತ ಲಿಂಗದ ಸ್ಥಾನವು ಉಚ್ಚವಾಗಿದೆ. ಅದಕ್ಕಾಗಿ ಮುಮುಕ್ಷುಗಳು ವೇರ ಅಂದರೆ ಮೂರ್ತಿಗಿಂತಲೂ ಲಿಂಗವನ್ನೇ ಶ್ರೇಷ್ಠವೆಂದು ತಿಳಿದು ಪೂಜಿಸಬೇಕು. ಲಿಂಗವನ್ನು ಓಂಕಾರ ಮಂತ್ರದಿಂದ ಮತ್ತು ಮೂರ್ತಿಯನ್ನು ಪಂಚಾಕ್ಷರ ಮಂತ್ರದಿಂದ ಪೂಜಿಸಬೇಕು. ಶಿವಲಿಂಗವನ್ನು ಸ್ವತಃ ಸ್ಥಾಪಿಸಿ ಅಥವಾ ಇತರರಿಂದ ಸ್ಥಾಪಿಸಿಕೊಂಡು ಉತ್ತಮ ದ್ರವ್ಯಮಯ ಉಪಚಾರಗಳಿಂದ ಪೂಜೆ ಮಾಡಬೇಕು. ಇದರಿಂದ ನನ್ನ ಪದವು ಸುಲಭವಾಗುತ್ತದೆ. ಹೀಗೆ ಆ ಶಿಷ್ಯರಿಬ್ಬರಿಗೆ ಉಪದೇಶ ಮಾಡಿ ಭಗವಾನ್ ಶಿವನು ಅಲ್ಲೇ ಅಂತರ್ಧಾನನಾದನು. ಈ ರೀತಿಯಾಗಿ ಶಿವನು ಬ್ರಹ್ಮ ಮತ್ತು ಕೇಶವ ಇಬ್ಬರಿಗೂ ತನ್ನ ಎರಡು ಸ್ವರೂಪಗಳಾದ ಲಿಂಗ ಸ್ವರೂಪ ಹಾಗೂ ಸಗುಣ ಸಾಕಾರ ವಿಗ್ರಹ ಸ್ವರೂಪಗಳ ನಡುವಿನ ಭೇದವನ್ನು ವಿವರಿಸಿ, ಅವುಗಳಲ್ಲಿ ನಿರಾಕಾರವಾದ ನಿರ್ಗುಣ ಲಿಂಗ ಸ್ವರೂಪವನ್ನು ಪ್ರಣವದಿಂದಲೂ ಹಾಗೂ ಸಗುಣ ಸಾಕಾರ ವಿಗ್ರಹ ಸ್ವರೂಪವನ್ನು ಪಂಚಾಕ್ಷರಿ ಮಂತ್ರದಿಂದಲೂ ಪೂಜೆ ಮಾಡಬೇಕೆಂದು, ಅದರಲ್ಲಿಯೂ ಲಿಂಗ ಸ್ವರೂಪದಲ್ಲಿ ಪೂಜೆ ಮಾಡುವುದೇ ಶ್ರೇಷ್ಠವೆಂದು ತಿಳಿಸುತ್ತಾನೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.